ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ 16 ವಾರ್ಡ್ಗಳ ಸಾರ್ವಜನಿಕರು ಆಸ್ತಿ ತೆರಿಗೆ ಪಾವತಿ ಮೇಲಿನ ಶೇಕಡ 5ರ ರಿಯಾಯಿತಿ ಅವಧಿಯನ್ನು ಆಗಸ್ಟ್ 10ರವರೆಗೆ ವಿಸ್ತರಿಸಲಾಗಿದೆ ಎಂದು ಇಲ್ಲಿನ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಉ ಶ್ರೀನಿವಾಸ್ ತಿಳಿಸಿದ್ದಾರೆ. ಶುಕ್ರವಾರ ಪಟ್ಟಣದ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದ ಆವರಣದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ 16ನೇ ವಾರ್ಡಿನ ಸಾರ್ವಜನಿಕರು ಈ ಆಸ್ತಿಯನ್ನ ಮಾಡಿಸಲು ರಾಜ್ಯ ಸರ್ಕಾರ ದಿನಾಂಕ 10-2-2025ರಿಂದ 10-5-2025ರವರೆಗೆ ಅವಕಾಶ ನೀಡಿತ್ತು. ಸಾರ್ವಜನಿಕರ ಹಿತದೃಷ್ಟಿಯಿಂದ ಘನ ಸರ್ಕಾರ ಆಗಸ್ಟ್ 10-8-2025ರವರೆಗೆ ವಿಸ್ತರಿಸಿ ಈ ಆಸ್ತಿ ಮಾಡಿಸಲು ಅವಕಾಶ ನೀಡಿದೆ. ಆದ್ದರಿಂದ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ 16 ವಾರ್ಡಿನ ಸಾರ್ವಜನಿಕರು ಈ ಅವಕಾಶವನ್ನು ಸದುಪಯೋಗ ಪಡೆದುಕೊಂಡು ನಿಗದಿತ ಅವಧಿಯಲ್ಲಿ ತೆರಿಗೆ ಪಾವತಿಸಿ ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ಅಭಿವೃದ್ಧಿಗೆ ಸಹಕರಿಸಬೇಕು ಮತ್ತು 16ನೇ ವಾರ್ಡಿನ ಆಸ್ತಿಯ ದಾಖಲಾತಿಗಳು ಪಟ್ಟಣ ಪಂಚಾಯಿತಿ ಕಚೇರಿಗೆ ಸಲ್ಲಿಸಿ ಈ ಖಾತೆ ಪಡೆದುಕೊಂಡು ಆಸ್ತಿಯ ಮಾಲೀಕತ್ವ ಪಡೆದುಕೊಳ್ಳಬೇಕು. ಈ 3 ತಿಂಗಳ ಅವಧಿಯಲ್ಲಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ 1, 2, 3, 4, 5, 6 ವಾರ್ಡ್ಗಳಲ್ಲಿ ಕ್ಯಾಂಪ್ ಅವಕಾಶ ಕಲ್ಪಿಸಿ ಸಾರ್ವಜನಿಕರಿಗೆ ಸ್ಥಳದಲ್ಲಿ ಈ ಖಾತೆ ನೀಡುವ ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಓ ಶ್ರೀನಿವಾಸ್ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವರದಿ ಕೆಟಿ ಓಬಳೇಶ್, ನಲಗೇತನಹಟ್ಟಿ.
ನಾಯಕನಹಟ್ಟಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ 16 ವಾರ್ಡುಗಳ ಈ ಆಸ್ತಿಯ ಬಗ್ಗೆ, ಅಂದರೆ ಸಾರ್ವಜನಿಕರಿಗೆ ಈ ಆಸ್ತಿ 10/2025, 10/5/2025ರ 3 ತಿಂಗಳು ಗಡುವು ಕೊಟ್ಟಿತ್ತು. ಈಗ ಅದನ್ನು ಮತ್ತೆ 3 ತಿಂಗಳು ಗಡುವು ಇನ್ನೂ ವಿಸ್ತರಣೆ ಮಾಡಿ 3 ತಿಂಗಳ ಅವಧಿಗೆ, ಅಂದರೆ ಆಗಸ್ಟು 10/8/25ರವರೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಅವಕಾಶವನ್ನು ಸಾರ್ವಜನಿಕರು ಎಲ್ಲ 16 ವಾರ್ಡು ಜನ, ಅಂದರೆ ಆಸ್ತಿ ಇರುವಂಥ ಬಿ ಖಾತೆಗೆ ಬರುವಂಥ ಎಲ್ಲ ಸಾರ್ವಜನಿಕರು ಬಂದು ನಮ್ಮ ಪಟ್ಟಣ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಇರುವ ಎಲ್ಲ 16 ವಾರ್ಡ್ಗಳಲ್ಲಿ ಬರುವಂಥ ಆಸ್ತಿಗಳ ದಾಖಲಾತಿಗಳನ್ನು ನಮ್ಮ ಪಟ್ಟಣ ಪಂಚಾಯತಿ ಅಂದರೆ ಕಚೇರಿಗೆ ಸಲ್ಲಿಸಿ ಈ ಬಿ ಖಾತೆಯನ್ನು ಪಡೆದುಕೊಂಡು ಮತ್ತು ಆಸ್ತಿಯ ಮಾಲೀಕತ್ವವನ್ನು ಪ್ರತಿ ಅಂದರೆ ಇಲ್ಲಿವರೆಗೂ ಏನು ಕಂದಾಯ ಇಲ್ಲಿವರೆಗೆ ಅಂದರೆ ಅಂದರೆ ಚಾಲ್ತಿಯ ವರ್ಷದ ಕಂದಾಯವನ್ನು ಕಟ್ಟಿ ಬಿ ಖಾತೆಯನ್ನು ಪಡೆದುಕೊಳ್ಳಲು ಈಗ ಅವಕಾಶ ಕೊಟ್ಟಿದೆ ಘನ ಸರ್ಕಾರ. ಈ ಆದೇಶವನ್ನು ಎಲ್ಲರೂ ಪರಿಪಾಲನೆ ಮಾಡಿಕೊಂಡು ಸಾರ್ವಜನಿಕರು ಇದನ್ನು ಪಾಲನೆ ಮಾಡ್ಬೇಕಂತೇಳಿ ಈ ಮೂಲಕ ತಿಳಿಸ್ತೀವಿ. ಈ ಮುನ್ನ 3 ತಿಂಗಳು ನಮಗೆ ಅವಕಾಶ ಮಾಡಿಕೊಟ್ಟಿದ್ರಿಂದ ಒಟ್ಟು 1, 2, 3, 4, 5, 6 ವಾರ್ಡುಗಳಲ್ಲಿ ಕ್ಯಾಂಪು, ಅಂದರೆ ನಮ್ಮ ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಅಲ್ಲಿ ಹೋಗಿ ಎಲ್ಲ ಜನರಿಗೆ ಮಾಹಿತಿ ಕೊಟ್ಟು ಅಲ್ಲೇ ಸ್ಥಳದಲ್ಲೇ ಬಿ ಖಾತೆಯನ್ನು ಕೊಡಲು ಅವಕಾಶ ಮಾಡಿಕೊಡ್ತೀವಿ ಅಂತೇಳಿ ಈ ಟೈಮಲ್ಲಿ ತಿಳಿಸ್ತಿದ್ದೇನೆ.